ಆಗಸ್ಟ್-ಡಿಸೆಂಬರ್ ಈ ರಾಶಿಗಳಿಗೆ ಧನವರ್ಷ, ಕನಸುಗಳು ನನಸು. ಕುಂಭ ಗ್ರಹಗಳ ಅನುಕೂಲಕರ ಪರಿಸ್ಥಿತಿಗಳಿಂದಾಗಿ ಆರು ರಾಶಿಚಕ್ರ ಚಿಹ್ನೆಗಳ ಜನರು ಈ ವರ್ಷದ ಅಂತ್ಯದ ವೇಳೆಗೆ ಯೋಜಿತ ರೀತಿಯಲ್ಲಿ ವರ್ತಿಸುತ್ತಾರೆ ಮತ್ತು ತಮ್ಮ ಆಕಾಂಕ್ಷೆಗಳು, ಭರವಸೆಗಳು, ಕನಸುಗಳು ಮತ್ತು ಆಸೆಗಳನ್ನು ಪೂರೈಸುತ್ತಾರೆ. ವೃಷಭ, ಮಿಥುನ, ಕನ್ಯಾ, ತುಲಾ, ಮಕರ ಮತ್ತು ಕುಂಭ ರಾಶಿಯವರು ಬಲವಾದ ದೃಢ ಸಂಕಲ್ಪದಿಂದ ತಮ್ಮ ಮನಸ್ಸನ್ನು ಸಾಧಿಸುವ ರಾಶಿಚಕ್ರದಲ್ಲಿ ಸೇರಿದ್ದಾರೆ. ಆಗಸ್ಟ್ 3ರಿಂದ ಡಿಸೆಂಬರ್ 31ರವರೆಗೆ ಈ ರಾಶಿಚಕ್ರ ಚಿಹ್ನೆಗಳು ತಮ್ಮ ಪ್ರಮುಖ ಆಸೆಗಳನ್ನು ಈಡೇರಿಸುವ ಸಾಧ್ಯತೆ ಇದೆ ಮತ್ತು ಅವರ ಪ್ರಯತ್ನಗಳು ಮತ್ತು ವ್ಯಾಪಾರ ಉದ್ಯಮಗಳಲ್ಲಿ ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸುತ್ತಾರೆ. ಬುಧನ ಜೊತೆಗೆ ಗುರು, ಶುಕ್ರ, ಸೂರ್ಯ ಮತ್ತು ರಾಹು ಕೂಡ ಅನುಕೂಲಕರವಾಗಿದ್ದಾರೆ, ಆದ್ದರಿಂದ ಅವರ ಎಲ್ಲಾ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ವೃಷಭ ರಾಶಿ. ಕಾರ್ಯತಂತ್ರದ ಚಿಂತನೆ, ಭವಿಷ್ಯದ ಚಟುವಟಿಕೆಗಳನ್ನು ಯೋಜನೆಯ ಪ್ರಕಾರ ಯೋಜಿಸುವುದು ಮತ್ತು ಬಲವಾದ ದೃಢನಿಶ್ಚಯದಿಂದ ರೂಪಿಸಲ್ಪಟ್ಟ ಈ ರಾಶಿಚಕ್ರ ಚಿಹ್ನೆಯು ಈ ವರ್ಷ ಹಣ ಸಂಪಾದಿಸಲು ಮತ್ತು ಕುಟುಂಬವನ್ನು ಬೆಳೆಸಲು ಹೆಚ್ಚಿನ ಆದ್ಯತೆ ನೀಡುವ ಸಾಧ್ಯತೆಯಿದೆ. ಅವರು ತಮ್ಮ ಹೂಡಿಕೆಗಳನ್ನು ಒಂದು ವಿಧಾನದ ಪ್ರಕಾರ ಹೆಚ್ಚಿಸುತ್ತಾರೆ ಮತ್ತು ಅರ್ಹವಾದ ಹಣವನ್ನು ಗಳಿಸುತ್ತಾರೆ ಮತ್ತು ಅದನ್ನು ಎಚ್ಚರಿಕೆಯಿಂದ ಖರ್ಚು ಮಾಡುತ್ತಾರೆ. ಆದಾಯದ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸುವ ಮೂಲಕ ಶ್ರೀಮಂತರ ಸಾಲಿಗೆ ಸೇರುವ ಸಾಧ್ಯತೆಯಿದೆ. ಮಿಥುನ ರಾಶಿ. ದೂರದೃಷ್ಟಿಯುಳ್ಳ ಮತ್ತು ಯಾವಾಗಲೂ ಭವಿಷ್ಯದ ಮೇಲೆ ಕೇಂದ್ರೀಕರಿಸುವ ಮಿಥುನ ರಾಶಿಯವರು ತಮ್ಮ ಆದಾಯವನ್ನು ಹಲವು ವಿಧಗಳಲ್ಲಿ ಹೆಚ್ಚಿಸಿಕೊಳ್ಳುವ ಅವಕಾಶವನ್ನು ಹೊಂದಿರುತ್ತಾರೆ. ಉಳಿತಾಯ, ಹೂಡಿಕೆ, ಷೇರುಗಳು, ಊಹಾಪೋಹಗಳು ಮತ್ತು ಹಣಕಾಸಿನ ವಹಿವಾಟುಗಳ ಮೂಲಕ ಲಾಭ ಗಳಿಸುವ ಮೂಲಕ ಅವರ ಆದಾಯ ಹೆಚ್ಚಾಗುತ್ತದೆ. ಯೋಜನೆಗಳನ್ನು ರೂಪಿಸುವಲ್ಲಿ ನಿಪುಣರಾಗಿರುವ ಈ ರಾಶಿಚಕ್ರ ಚಿಹ್ನೆಗಳು ಆಸ್ತಿಗಳನ್ನು ಸಂಗ್ರಹಿಸುವಲ್ಲಿ ಮತ್ತು ಆಸ್ತಿ ವಿವಾದಗಳನ್ನು ಪರಿಹರಿಸುವಲ್ಲಿ ಬಹಳ ಮುಂದಾಗುತ್ತವೆ. ಕನ್ಯಾ ರಾಶಿ. ಈ ರಾಶಿಚಕ್ರ ಚಿಹ್ನೆಗೆ ಶುಭ ಗ್ರಹಗಳು ತುಂಬಾ ಅನುಕೂಲಕರವಾಗಿರುವುದರಿಂದ ರಾಶಿಚಕ್ರ ಚಿಹ್ನೆಯ ಜನರು ಹೆಚ್ಚುವರಿ ಆದಾಯದ ಮೂಲಗಳನ್ನು ತೆಗೆದುಕೊಳ್ಳುವುದು, ವೆಚ್ಚಗಳನ್ನು ಕಡಿಮೆ ಮಾಡುವುದು, ಷೇರುಗಳಲ್ಲಿ ಹೂಡಿಕೆ ಮಾಡುವುದು, ಊಹಾಪೋಹಗಳು, ಹಣಕಾಸು ವಹಿವಾಟುಗಳು ಮತ್ತು ಬಡ್ತಿ ವ್ಯವಹಾರಗಳ ಮೂಲಕ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಲು ಸಾಧ್ಯವಿದೆ. ಅವರು ತಮ್ಮ ಆದಾಯವನ್ನು ಹೆಚ್ಚಿಸಲು ಮಾಡುವ ಯಾವುದೇ ಪ್ರಯತ್ನಗಳಿಗೆ 100% ಪ್ರತಿಫಲ ಸಿಗುತ್ತದೆ. ದೃಢ ನಿರ್ಧಾರದಿಂದ ಬಾಕಿ ಇರುವ ಹಣ ಬಾಕಿ ಮತ್ತು ಸಂಗ್ರಹಿಸಲ್ಪಟ್ಟ. ತುಲಾ ರಾಶಿ. ವ್ಯವಹಾರ ಎಂದು ಹೆಸರುವಾಸಿಯಾದ ಈ ರಾಶಿಚಕ್ರ ಚಿಹ್ನೆಯು ತಮ್ಮ ಆದಾಯವನ್ನು ಹೆಚ್ಚಿಸಲು ಪ್ರತಿಯೊಂದು ಅವಕಾಶ ಮತ್ತು ಪ್ರತಿಯೊಂದು ಪ್ರಯತ್ನವನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳುವ ಸಾಧ್ಯತೆ ಇದೆ. ಅವರ ಕಠಿಣ ಪರಿಶ್ರಮದ ಪರಿಣಾಮವಾಗಿ ಈ ವರ್ಷ ಅವರ ಆದಾಯ ದ್ವಿಗುಣಗೊಳ್ಳುವ ಸಾಧ್ಯತೆ ಇದೆ. ಹಣ ಗಳಿಸುವುದರ ಜೊತೆಗೆ ಅವರು ಆಸ್ತಿ ಸಂಪಾದಿಸುವುದು, ಮನೆ ಮತ್ತು ವಾಹನಗಳನ್ನು ನಿರ್ಮಿಸುವಲ್ಲೂ ಗಮನ ಹರಿಸುತ್ತಾರೆ. ಈ ರಾಶಿಚಕ್ರ ಚಿಹ್ನೆಯ ತಮ್ಮ ಉದ್ಯೋಗಿಗಳು ವೃತ್ತಿ ಮತ್ತು ವ್ಯವಹಾರಗಳಲ್ಲಿ ಹೊಸ ಬದಲಾವಣೆಗಳನ್ನು ಮಾಡುವ ಮೂಲಕ ಅವರ ಆದಾಯವನ್ನು ಹೆಚ್ಚಿಸುವ ಸಾಧ್ಯತೆಯಿದೆ. ಮಕರ ರಾಶಿ: ಗುರಿ ಸಾಧನೆ ಮತ್ತು ಪರಿಶ್ರಮದ ಸಂಕೇತವಾದ ಮಕರ ರಾಶಿಯವರು ಖಂಡಿತವಾಗಿಯೂ ತಮ್ಮ ಆದಾಯವನ್ನು ಹೆಚ್ಚಿಸಿಕೊಂಡು ಶ್ರೀಮಂತರ ಸಾಲಿಗೆ ಸೇರುತ್ತಾರೆ. ಈ ವರ್ಷ ಅವರ ಆದಾಯ ಹೆಚ್ಚಾಗಿರುತ್ತದೆ ಮತ್ತು ಖರ್ಚು ಕಡಿಮೆ ಇರುತ್ತದೆ. ಪ್ರತಿ ರೂಪಾಯಿಯನ್ನು ಹೂಡಿಕೆ ಮಾಡಲಾಗುತ್ತದೆ. ಮನೆ ಹೊಂದುವ ಕನಸನ್ನು ನನಸಾಗಿಸುವ ಸಾಧ್ಯತೆ ಇದೆ. ಯೋಜನೆಯ ಪ್ರಕಾರ ಹೆಚ್ಚುವರಿ ಆದಾಯವನ್ನು ಹೆಚ್ಚಿಸುವುದರ ಜೊತೆಗೆ ಹಣಕಾಸಿನ ವಹಿವಾಟುಗಳು, ಷೇರುಗಳು ಮತ್ತು ಊಹಾಪೋಹಗಳ ಮೂಲಕ ನಿರೀಕ್ಷೆಗಳನ್ನು ಮೀರಿ ಲಾಭವನ್ನು ಗಳಿಸುವ ಸಾಧ್ಯತೆ ಇದೆ. ಕುಂಭ ರಾಶಿ: ರಾಶಿಚಕ್ರದ ಅಧಿಪತಿ ಶನಿಯು ಸಂಪತ್ತಿನ ಮನೆಯಲ್ಲಿದ್ದು, ಐದನೇ ಮನೆಯಲ್ಲಿ ಗುರುವಿನ ಸಂಚಾರವು ಈ ರಾಶಿಚಕ್ರದಲ್ಲಿನ ಹಣದ ಆಸೆಯನ್ನು ಹೆಚ್ಚಿಸುವ ಸಾಧ್ಯತೆ ಇದೆ. ಸಾಮಾನ್ಯವಾಗಿ ಆದಾಯ ಮತ್ತು ಹೆಚ್ಚಳಗಳ ವಿಷಯದಲ್ಲಿ ಜಾಗರೂಕರಾಗಿರುವ ಈ ರಾಶಿಚಕ್ರದ ಜನರು ತಮ್ಮ ಬಾಕಿ ಹಣ, ಬಾಕಿ ಮತ್ತು ಬಾಕಿಗಳನ್ನು ಶ್ರದ್ಧೆಯಿಂದ ಸಂಗ್ರಹಿಸುತ್ತಾರೆ. ಹೆಚ್ಚುವರಿ ಆದಾಯವನ್ನು ಹೂಡಿಕೆಗಳಲ್ಲಿ ಹೂಡಿಕೆ ಮಾಡಲಾಗುತ್ತದೆ. ಅವರು ಶ್ರೀಮಂತರಾಗುವ ತಮ್ಮ ಗುರಿಯನ್ನು ಪೂರೈಸುತ್ತಾರೆ.